ಸ್ನೇಹಿತರೆ ನಮಸ್ಕಾರ. ನೋಡಿ, ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಯಾವುದೋ ಜಾತ್ರೆ ಇರಬೇಕು ಅಂತಕ್ಕಂಥದ್ದು ನಿಜ. ಇದು ಮೈಸೂರು ಜಿಲ್ಲೆ ಸರಗೂರು ತಾಲೂಕು, ಈ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಕಂದೇಗಾಲ ಗ್ರಾಮದ ಸಮೀಪ ನಡೀತಕ್ಕಂಥ ಮಹದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವವು ಮೂರು ದಿನಗಳ ಕಾಲ ನಡೆಯುತ್ತೆ. ಇದು ಕೊನೆಯ ದಿನವಾಗಿದ್ದು ಸರಿಸುಮಾರು ಒಂದು ಹನ್ನೊಂದು ಗಂಟೆ ಸಮಯದಲ್ಲಿ ನಾನು ಜಾತ್ರಾ ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ನಡೆದಿರ್ತಕ್ಕಂಥ ಒಂದು ಜಾತ್ರೆಯ ವಿಶೇಷತೆ ಅದನ್ನ ನೀವು ಕಣ್ಣು ತುಂಬಿಸ್ಕೋಬಹುದು ಸ್ನೇಹಿತರೆ. ನೋಡಿ, ಇಲ್ಲಿ ಈ ಜಾತ್ರೆಯಲ್ಲಿ ವಿಶೇಷವಾಗಿ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ದೂರದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ದನ ಕರುಗಳನ್ನ ಕಟ್ಟತಕ್ಕಂಥ ಪದ್ಧತಿ. ಇಲ್ಲಿ ನೋಡಿ, ಒಳ್ಳೊಳ್ಳೆ ಹೋರಿಗಳು, ಹಳ್ಳಿ ಕಾರ್ ಹೋರಿಗಳು ತುಂಬಾ ಅದ್ಭುತವಾಗಿವೆ ನೋಡಿ ಸ್ನೇಹಿತರೆ. ಇದನ್ನ ನೋಡ್ಲಿಕ್ಕೆ ಸುಮಾರು ಜನ ರೈತರು ಮುಗಿಬಿದ್ದು ಬಂದಿರ್ತಾರೆ. ತುಂಬಾ ರಶ್ ಆಗಿರುತ್ತೆ ಈ ಒಂದು ಜಾತ್ರೆಯಲ್ಲಿ. ನೋಡಿ, ಈಗ ನೀವು ನೋಡ್ತಿರ್ತಕ್ಕಂಥದ್ದು ಜಾತ್ರೆಯಲ್ಲಿ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಸಾಮಾನುಗಳು ಮತ್ತೆ ಹಲವಾರು ಪದಾರ್ಥಗಳು ಮಾರಾಟ ಮಾಡ್ತಕ್ಕಂಥ ಒಂದು ಪದ್ಧತಿ ನಿಮಗೆ ಗೊತ್ತಿದೆ. ಹಾಗೆ ಎಲ್ಲಾ ರೀತಿಯಾದಂಥ ಪೂಜೆ ಮಾಡಿಸ್ಲಿಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿಗಳು, ಹಾಗೆ ನಿಮ್ಮ ಕಣ್ಮುಂದೆ ದೇವರ ತೇರು ಮತ್ತೆ ಕೊಂಡೆ ಮಾಡಿರ್ತಕ್ಕಂಥ ಜಾಗ ಇದು. ವಿಭೂತಿ ಹಚ್ಚಿ ದನಗಳನ್ನ ಕರ್ತಕ್ಕಂಥ ಪದ್ಧತಿ. ದೇವಸ್ಥಾನದ ಒಂದು ಗರ್ಭಗುಡಿ. ಇಲ್ಲಿ ಶ್ರೀ ಮಲೆಯ ಮಹದೇಶ್ವರ ಸ್ವಾಮಿಯ ಒಂದು ವಿಗ್ರಹವನ್ನ ಇಟ್ಕೊಂಡು ಆ ಒಂದು ಪೂಜೆಯನ್ನ ಮಾಡ್ತಕ್ಕಂಥ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರ ಸಂಪ್ರದಾಯ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡಿಬೇಕಿದೆ. ಆದ್ರೆ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ದಾನಿಗಳಿಂದ ಈ ಒಂದು ಸ್ವಾಮಿಯ ಕಟ್ಟಡನೂ ಕೂಡ ಆಗಿದೆ, ಜೊತೆಗೆ ನಡೀತಾನೂ ಇದೆ. ಸರ್ಕಾರದಿಂದ ಯಾವುದೇ ರೀತಿಯಾದ ಫಂಡ್ಗಳು ಆ ಹಲವಾರು ಶಾಸಕರು ಮತ್ತೆ ಹಲವಾರು ಗಣ್ಯ ವ್ಯಕ್ತಿಗಳಿಂದ ಫಂಡ್ಗಳನ್ನ ಪಡೆದು ಮಾಡ್ತಾ ಇದ್ದಾರೆ. ನಿಜಕ್ಕೂ ಪ್ರತಿ ವರ್ಷಕ್ಕೊಮ್ಮೆ ಅದ್ಧೂರಿಯಾದ ಜಾತ್ರೆ ನಡೀತಿದೆ. ಇದರಲ್ಲಿ ಜಾಸ್ತಿ ಹತ್ತಿರದಲ್ಲಿರ್ತಕ್ಕಂಥ ಮಹಿಳೆಯರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಾಗಿ ಬರ್ತಾರೆ ಸ್ನೇಹಿತರೆ. ಈ ಒಂದು ಜಾತ್ರೆಯಲ್ಲಿ ಮೂರು ದಿನನೂ ಕೂಡ ಒಳ್ಳೆ ಕಾರ್ಯಕ್ರಮಗಳು, ಮನೋರಂಜನೆ ಕಾರ್ಯಕ್ರಮಗಳು ಇರುತ್ತವೆ. ಪ್ರತಿ ದಿನ ಒಂದೊಂದು ರೀತಿಯಾದ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಸ್ನೇಹಿತರೆ. ತುಂಬಾ ರಮಣೀಯವಾದಂತಹ ದೃಶ್ಯ. ಈ ಒಂದು ಜಾತ್ರೆಗೆ ಈ ಬಾರಿ ವಿಶೇಷವಾಗಿ ಮೂರು ಜೊತೆ ಮದುವೆಗಳನ್ನ ಮಾಡಲಾಯಿತು. ಇದು ಈ ವರ್ಷದ ಒಂದು ವಿಶೇಷತೆ. ಹಾಗಾಗಿ ಮದುವೆಯಲ್ಲಿ ನಮ್ಮ ಗ್ರಾಮದ ಒಂದು ಹುಡುಗ ಕೂಡ ಈ ಒಂದು ಮದುವೆಯಲ್ಲಿ ಭಾಗವಹಿಸಿತ್ತು. ಮದುವೆ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೀತು ಸ್ನೇಹಿತರೆ. ಹಾಗೆ ಇನ್ನೊಂದು ವಿಶೇಷತೆ ಹೇಳಿಲ್ಲ ನಿಮ್ಗೆ, ಮೂರು ದಿನಗಳಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ, ಅಂದ್ರೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಪ್ರತಿದಿನ ಇರುತ್ತೆ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಎಲ್ಲರೂ ಕೂಡ ತೃಪ್ತಿಯಿಂದ ಊಟವನ್ನ ಮಾಡಿ ಹೋಗ್ತಾರೆ. ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇನ್ನು ಸಂಜೆ ಐದು ಗಂಟೆ ತನಕ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರುತ್ತೆ ಸ್ನೇಹಿತರೆ. ಹಾಗೆಯೇ ನೋಡಿ, ನೀವು ನೋಡ್ತಾ ಇರ್ಬೋದು, ಹೆಚ್ಚು ಕಡಿಮೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮಹಿಳೆಯರೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸ್ನೇಹಿತರೆ. ಯಾಕಂದ್ರೆ ಮಹಿಳೆಯರಿಗೆ ಆ ದೇವರಲ್ಲಿ ಭಕ್ತಿ ಅಲ್ಲ ಭಾವನೆಗಳು ತುಂಬಾ ಇರ್ತವೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಆ ಇನ್ನು ಸಂಜೆ ಸಮಯದಲ್ಲಿ ಮಾತ್ರ ಪುರುಷರು ಆ ಮನರಂಜನೆ ಕಾರ್ಯಕ್ರಮವನ್ನು ನೋಡ್ಲಿಕ್ಕೆ ಬರ್ತಾರೆ. ಹಾಗಾಗಿ ಆ ಈ ಸಮಯದಲ್ಲಿ ಸಾಮಾನ್ಯವಾಗಿ ದೇವರು ಪೂಜೆ ಮಾಡಿಸಿ ಪ್ರಸಾದವನ್ನು ಪಡೆದು ಹೋಗ್ತಕ್ಕಂಥ ಆ ಮಹಿಳೆಯರೇ ಜಾಸ್ತಿ ಇರ್ತಾರೆ ಸ್ನೇಹಿತರೆ. ಈ ಒಂದು ಜಾತ್ರೆಯಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ಘರ್ಷಣೆಗಳಿಲ್ದೇ ತುಂಬಾ ಅದ್ದೂರಿಯಾಗಿ ನಡೀತದೆ. ನೋಡಿ, ಮಿಠಾಯಿ ಅಂಗಡಿಗಳು ಆ ಜನರು ಬೆಳಿಗ್ಗೆನೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಸ್ವಲ್ಪ ವಿಡಿಯೋ ಬಿಸಿಲಿನಿಂದ ವೈಟ್ ಆಗಿದೆ, ಕ್ಷಮಿಸ್ಬೇಕು. ಈಗ ಈ ಒಂದು ದೇವಸ್ಥಾನಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳು ಬಂದು ಭೇಟಿಯನ್ನ ಮಾಡಿ ಹೋಗ್ತಾರೆ ಸ್ನೇಹಿತರೆ. ಇದು ಸಾಮಾನ್ಯವಾಗಿದೆ. ಹಾಗೆ ನಮ್ಮ ಈ ಒಂದು ಸಾಂಪ್ರದಾಯಿಕ ಜಾತ್ರೆಯಲ್ಲಿ ಯಾರು ಈ ಒಂದು ಜಾತ್ರೆಗೆ ಭಾಗವಹಿಸ್ಲಿಕ್ಕೆ ಆಗಿಲ್ವೋ ಅಂತವರು ನನ್ನ ಈ ಒಂದು ವಿಡಿಯೋವನ್ನು ನೋಡಿ ಜಾತ್ರೆಗೆ ಬಂದಂತ ಖುಷಿಯ ಅನುಭವ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗೆ ಸ್ನೇಹಿತರೆ ನೋಡಿ, ಈ ಒಂದು ದನದ ರಾಸುಗಳಿಗೆ ಆ ಪ್ರೈಸಸ್ ಇರ್ತದೆ. ಯಾರು ಸಾಮಾನ್ಯ ಹಾಕಿ ಆ ದನಗಳನ್ನ ಒಳ್ಳೆ ರಾಸುಗಳನ್ನ ಕಟ್ಟಿ ಹಾಕ್ತಾರೋ ಅವ್ರಿಗೆ ಪ್ರೈಸಸ್ ಇರುತ್ತೆ. ಆ ಮಧು ಒಂದು ಎರಡು ಮೂರು ಅಂತ. ಜೊತೆಗೆ ಸಾಮೂಹಿಕವಾಗಿ ಯಾರ್ಯಾರು ಕಟ್ಟಿರ್ತಾರೋ ಅವ್ರಿಗೆಲ್ಲ ಸಣ್ಣ ಪುಟ್ಟ ಬಹುಮಾನಗಳು ಕೂಡ ಇದ್ದೇ ಇರುತ್ತೆ. ಯಾಕಂತಂದ್ರೆ ಇದು ಶ್ರೀ ಮಹದೇಶ್ವರ ಸ್ವಾಮಿ ದನಗಳ ಜಾತ್ರೆ ಅಂತಾನೆ ಫೇಮಸ್ ಆಗಿ ಬಂದಿರತಕ್ಕಂಥ ಒಂದು ಜಾತ್ರೆ ಆಗಿರುತ್ತೆ ಸ್ನೇಹಿತರೆ. ಈ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ವರ್ಷ ಇಲ್ಲದವರು ಮುಂದಿನ ವರ್ಷನಾದ್ರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ಸರಗೂರು ಕಡೆಯಿಂದ ಬರ್ತಕ್ಕಂಥ ಕಂದಗಾಲ ಮಾರ್ಗವಾಗಿ ಈ ಒಂದು ಜಾತ್ರೆ ತಲುಪ್ತಕ್ಕಂಥ ಒಂದು ರಸ್ತೆ. ಆ ಮೂಲಕ ದೇವಸ್ಥಾನಕ್ಕೆ ತಾವು ಬರ್ಬೋದು ಸ್ನೇಹಿತರೆ. ಸಾಮಾನ್ಯವಾಗಿ ಜಾತ್ರಾ ಮಹೋತ್ಸವಗಳಲ್ಲಿ ಭಾಗವಹಿಸ್ತಕ್ಕಂಥ ಜನ ಅಂತಂದ್ರೆ ಅತಿ ಹೆಚ್ಚು ರೈತಾಪಿ ಜನಗಳಾಗಿರ್ತಾರೆ. ನೋಡಿ, ಬಸ್ಗಳಲ್ಲಿ ಮತ್ತೆ ದ್ವಿಚಕ್ರ ವಾಹನಗಳಲ್ಲೂ ಕೂಡ ಬಂದಿರ್ತಾರೆ. ಇನ್ನು ನಾನು ಹೋಗಿದ್ದ ಸಮಯ ಮಧ್ಯಾಹ್ನ, ಹಾಗಾಗಿ ಇನ್ನು ಸಂಜೆ ಆಯ್ತಾ ಆಯ್ತಾ ನಮ್ಗೆ ಇಲ್ಲಿ ತಿರ್ಗಾಡ್ಲಿಕ್ಕೆ ಕೂಡ ದಾರಿ ಇರಲ್ಲ ಸ್ನೇಹಿತರೆ. ಅಷ್ಟೊಂದು ಜನಸಾಗರವೇ ಸೇರ್ತದೆ. ಹಾಗಾಗಿ ಈ ವಿಡಿಯೋನ ನಮ್ಮ ಸ್ಥಳೀಯರು ನೋಡಿದ್ರೆ ಮಾಮೂಲಿ ಅಂದಂಗೆ ಆಗತ್ತೆ. ಬಟ್ ನೋಡದೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮೂರು ಮದುವೆಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಮದುವೆ ದಾರಿ ಇರ್ತಕ್ಕಂಥ ಒಂದು ದೃಶ್ಯ. ಮೂರು ಜೋಡಿಗಳ ಮದುವೆಯನ್ನ ಕೂಡ ಈ ಒಂದು ಜಾತ್ರಾ ಸಮಿತಿಯವರು ನಿರ್ವಹಿಸಿಕೊಟ್ಟಿದ್ದಾರೆ.
ಇದು ತುಂಬಾ ಮದುವೆ ಕಾರ್ಯಕ್ರಮ ಸ್ನೇಹಿತರೆ. ಇದು ಬೆಳಿಗ್ಗೆ ಎಂಟು ಗಂಟೆ ಎಂಟರಿಂದ ಒಂಬತ್ತು ಗಂಟೆ ಸಮಯದಲ್ಲಿ ಇದೇ ಒಂದು ಶ್ರೀ ಮಹದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಬುಧವಾರ ಬೆಳಿಗ್ಗೆ ಮೂರು ಜೊತೆ ಆ, ಮದುಮಕ್ಕಳ ಒಂದು ಮದುವೆಯನ್ನ ಮಾಡಲಾಯಿತು. ತುಂಬಾ ಜನಸಂದಣಿಯಿಂದ ಕೂಡಿದಂತ ಒಂದು ಮದುವೆ ಕಾರ್ಯಕ್ರಮ. ಸಾಂಪ್ರದಾಯಿಕಬದ್ಧವಾಗಿ ಈ ಮದುವೆ ಕಾರ್ಯವನ್ನ ನೆರವೇರಿಸಿಕೊಡ್ಲಾಯ್ತು. ನಮ್ಮ ಭಾರತದ ಸ- ಹಿಂದೂ ಸಂಪ್ರದಾಯದಂತೆ ಇಲ್ಲಿ ಮದುವೆಯನ್ನ ನೆರವೇರಿಸ್ಕೊಡ್ಲಾಯ್ತು. ಇಂಥ ಜಾಗಗಳಲ್ಲಿ ಮದುವೆ ಆಗ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಈ ರೀತಿಯಾದೊಂದು ಸರಳ ವಿವಾಹವನ್ನ ಮಾಡ್ಕೊಂಡು ಆ ತಂದೆ ತಾಯಿಗಳಿಗೆ ಅಥವಾ ತಮ್ಗೆ ಸಾಲ ಬಾಧನೆ ಬರದೇ ರೀತಿ ಮಾಡ್ಕೊಳ್ಳಿ. ಆ ರೀತಿ ಮಾಡಿದ್ರು ಮದುವೆನೆ, ಈ ರೀತಿ ಮಾಡಿದ್ರು ಮದುವೆನೆ ಸ್ನೇಹಿತರೆ. ನನ್ನ ಅಭಿಪ್ರಾಯ, ದಯವಿಟ್ಟು ತಪ್ಪಾಗಿ ಭಾವಿಸ್ಬೇಡಿ. ಆತ್ಮೀಯ ಬಂಧುಗಳೇ, ನೀವು ವೀಕ್ಷಣೆ ಮಾಡ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ಇದು ಮದುವೆಯ ಒಂದು ಸಂದರ್ಭ. ಈ ಒಂದು ಮದುವೆಯ ಸಂದರ್ಭದಲ್ಲಿ ಯಾವ ಯಾವ ರೀತಿ ಸಂಪ್ರದಾಯವನ್ನು ಮಾಡಬೇಕು ಅದೇ ರೀತಿ ಆ, ಸಂಪ್ರದಾಯ ಮಾಡಿದ್ದಾರೆ ಸ್ನೇಹಿತರೆ. ಆಕ್ಚುಲಿ ನಮ್ಮ ನಮ್ಮೂರ್ನವರೇ ಜಾಸ್ತಿ ಇದ್ದಾರೆ ಅನಿಸ್ತದೆ. ಬೇರೆ ಊರವರು ಇದ್ದಾರೆ, ಬಟ್ ನಮ್ಮೂರವ್ರ ಕಡೆ ನಾವು ಕ್ಯಾಮ್ರಾ ತಿರುಗಿಸೋದ್ರಿಂದ ಎಲ್ಲ ನಮ್ಮೂರಿನ ಗ್ರಾಮಸ್ಥರು ಕಾಣಲಿಕ್ಕಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಮದುವೆಯಾದಂತ ವಧುವರರಿಗೆ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ.
ಬಂಧುಗಳೇ, ನಮ್ಮ ಸುತ್ತಮುತ್ತಲು ಹಲವಾರು ಗ್ರಾಮಗಳಲ್ಲಿ ಅಂದ್ರೆ ಶ್ರೀ ಮಹದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಇಡೀ ನಮ್ಮ ತಾಲೂಕಿಗೆ ನಂಬರ್ ಒನ್. ಹಾಗೆಯೇ ನಮ್ಮ ತಾಲೂಕಿನ ಅಧಿದೇವತೆ ಚಿಕ್ಕದೇವಮ್ಮನವರ ಜಾತ್ರಾ ಮಹೋತ್ಸವ ಕೂಡ ತುಂಬಾ ಅದ್ಭುತವಾಗಿ ನಡೀತದೆ. ಹಾಗೆ ನಮಗೆ ಗೊತ್ತಿರುವ ಹಾಗೆ ಆ, ಈಗ ಹೊಸದಾಗಿ ನಮ್ಮ ಕಂದೇಗಾಲ, ಸಾಗರ ಮತ್ತೆ ತುಂಬಸೋಗೆ, ಹಾಗೆ ಅಂತರ್ಸಂತೆ, ಆ, ಈ ರೀತಿ ಆಮೇಲೆ ಹೆಬ್ಬಲಗುಪ್ಪೆ, ಇಟ್ನ ಈ ಕಡೆ ಸೈಡಲ್ಲೆಲ್ಲ ಆ, ಚಿಕ್ಕದಾಗಿ ಆದಷ್ಟು ಚಿಕ್ಕದೇನಲ್ಲ ಜನಸಂಖ್ಯೆ ಸಾಮಾನ್ಯ ಸೇರ್ತಾ ಇದೆ. ಆ, ಈ ಸಮಯದಲ್ಲಿ ಮಳೆ ಇಲ್ಲದ ಕಾರಣ ಅದ್ದೂರಿಯಾದ ಕಾರ್ಯಕ್ರಮಗಳು ಕೂಡ ನಡೀತಿವೆ. ಹಾಗಾಗಿ ತುಂಬಾ ಜಾತ್ರಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡೀತಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಸಂಪ್ರದಾಯದಂತೆ ತಾಳಿ ಕಟ್ಟುವ ಒಂದು ಸಂದರ್ಭ, ತಾಳಿಯನ್ನ ಕಟ್ತಾ ಇರ್ತಕ್ಕಂಥ ಸಂದರ್ಭ. ನಾವು ಒಂದೇ ಜಾಗದಲ್ಲಿ ಕುಂತ್ಕೊಂಡಿರೋದ್ರಿಂದ ಎಲ್ಲಾ ಜೋಡಿಗಳನ್ನ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ದಯವಿಟ್ಟು ನೋಡಿರ್ತಕ್ಕಂಥವ್ರು ಆ ಕಡೆ ಹೋಗಿ ಮಾಡ್ಲಿಕ್ಕೆ ಆಗ್ಲಿಲ್ವ ಅನ್ನೋ ಒಂದು ರೀತಿ ಆಗ್ಬೋದು, ದಯವಿಟ್ಟು ಕ್ಷಮಿಸ್ಬೇಕು. ಆದ್ರೂ ನನ್ನ ಪ್ರಯತ್ನ ಎಷ್ಟಿದೆ ಅಷ್ಟು ಮಾಡಿದ್ದೀನಿ.
ಓಕೆ ಸ್ನೇಹಿತರೆ, thank you for watching. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ನನ್ನ ಚಾನಲ್ಗೆ subscribe ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಸಬ್ಸ್ಕ್ರೈಬರ್ ಆದಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಂಗಿಯರು ಹಾಗೂ ಗ್ರಾಮದ ಬಂಧುಗಳಿಗೆ, ವಧುವರರಿಗೆ ಆಶೀರ್ವದಿಸಿ ಎಲ್ಲರೂ ಕೂಡ ಧನ್ಯವಾದಗಳನ್ನ ನನ್ನ ವೈಯಕ್ತಿಕವಾಗಿ ಕೋರ್ತೇನೆ.
ಶುಭವನ್ನು ಕೋರ್ತಾ ನನ್ನ ವಿಡಿಯೋ ನೋಡೋರಿಗೆ ಧನ್ಯವಾದಗಳನ್ನು ಕೋ ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ, ಈ ವಿಡಿಯೋ ನೋಡ್ತಾ.